दुख में पड़ा मन सुख नहीं माया, टकती मरना रखवाला रे। खाता पीता सोता सब दिन, बात ये गफलत।
ಇದು ನಿಮ್ಮ ಆಫೀಸ್ದಾಗ ಬಂದಿದ್ರಿ, ಇದೆಲ್ಲ ಐತೆ ನನಗೆ ಇದನ್ನ ಬೇಕು ನೋಡ್ರಿ.
ಸರ್, ಅದರಿ.
ಇದೆಲ್ಲ ಐತಲ್ಲ, ನನಗೆ ಇದು ನಮ್ಗೆ ಕೊಟ್ಟು ಬಿಡ್ರಿ.
तीन रोज गुजराना जीवन का, ये थन माठी मैल रे। रोशन हो शिशुनाल जगत पर, देश पिया के लाल रे।
ನಮಸ್ಕಾರ ವೀಕ್ಷಕರೇ, ಗರುಡ ಟಿವಿಯ ವಿಶೇಷ ಕಾರ್ಯಕ್ರಮವಿದು ಧಾರವಾಡ ಸ್ಲಂ ಬೋರ್ಡ್ ರಾಡಿ. ವೀಕ್ಷಕರೇ, ಹಲವೊಂದು ದಾಖಲೆಗಳು ನಮ್ಮ ಹತ್ರ ಇದ್ದಾವೆ, ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಮೊದಲಿಂದಲೂ ಸ್ಲಂ ಜನರ ಗೋಳು ಇದ್ದೇ ಇದೆ. ಸ್ಲಂನವರು ಬಿಸಿಲಲ್ಲಿ, ಸ್ಲಂ ಬೋರ್ಡ್ನವರು ಎಸಿಯಲ್ಲಿ. ಕಲಘಟಗಿಯಲ್ಲಿ ಏನಾಯ್ತು? ಸರಿಪಡಿಸಲಾರದ ರಾಡಿ ಮಾಡಿದ್ಯಾರು? ಹೇಗೆ, ಏನು? ಮಂಟೂರ್ ರಸ್ತೆ ಮನೆ, ಗುಂಟೂರು ಮೆಣಸಿನಕಾಯಿ ಎರಡು ಒಂದೇ. ನಾವು ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳೋ ನಾಯಕರು, ಕಾಂಟ್ರಾಕ್ಟರು ಜೊತೆಗೆ ಮೇಲಿಂದ ಯಾರು ಏನು ಏನನ್ನ ಸುರಿತಾ ಇದ್ದಾರೆ. ನಿಮ್ಮ ಸಮಸ್ಯೆಯನ್ನ ನಮಗೆ ತಿಳಿಸಬಹುದು. ನಮ್ಮ ನಂಬರ್ 9743290793. ಇಮೇಲ್ ಇದೆ garudatvkarnataka1@gmail.com. ನೀವು ಮುಕ್ತವಾಗಿ ನಮಗೆ ತಿಳಿಸಬಹುದು. ನಿಮ್ಮ ಅಹವಾಲು ಕೂಡ ಈ ಎಪಿಸೋಡ್ಗಳಲ್ಲಿ ತೋರಿಸ್ತೇವೆ.
ಸ್ಲಂ ಬೋರ್ಡ್ ರಾಡಿ ವಿವಿಧ ಭಾಗಗಳಲ್ಲಿ ತೋರಿಸೋಕೆ ನಾವು ರೆಡಿ, ನೋಡೋಕ್ಕೆ ನೀವು ರೆಡಿಯಾಗಿರಿ. ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.